ಆಕ್ಚುಲಿ ಫಸ್ಟ್ ಟೈಮ್ ನಾನು ಹಾಗೂ ಧರ್ಮ ಅವರು ಸಿನಿಮಾ ನೋಡ್ತಾ ಇರೋದು. ನಾವು ಇದುವರೆಗೂ ಸಿನಿಮಾನ ಕಂಪ್ಲೀಟ್ ಆಗಿ ನೋಡೇ ಇರಲಿಲ್ಲ. ಇವತ್ತೇ ನಾವು ಎಲ್ಲ ಆಡಿಯನ್ಸ್ ಜೊತೆ ಸಿನಿಮಾನ ನೋಡಿದ್ದು. I think as a whole ಎಲ್ಲರೂ ಹೇಳ್ತಿರೋದು ಹೇಗೆ ಅಂತ ಅಂದ್ರೆ, ಒಂದು ಕಂಟೆಂಟ್ ಇದೆ, ಯಾರೇ ತಪ್ಪು ಮಾಡಿದ್ರು ಕೊನೆಗೆ ಅವ್ರಿಗೆ ಶಿಕ್ಷೆ ಆಗುತ್ತೆ ಅನ್ನೋದನ್ನ ತೋರಿಸಿದ್ದಾರೆ. ಸೊ ಲೈಫಲ್ಲೂ ಅಷ್ಟೇ, ತಪ್ಪು ಮಾಡಕ್ ಮುಂಚೆ ಯೋಚನೆ ಮಾಡಿ. ಎಲ್ಲಾನು ತುಂಬಾ ಫನ್ನಿಯಾಗಿ ಅಥವಾ ಒಂದು ಎಂಟರ್ಟೈನಿಂಗ್ ಪಾರ್ಟಲ್ಲಿ ನೋಡಬೇಡಿ, ಇದು ಜೀವನ. ಸೊ ಜೀವನದ ವಿಷಯದಲ್ಲಿ ಬಂದಾಗ ಏನು ಎಚ್ಚರಿಕೆ ಇರಬೇಕು. ಆ್ಯಂಡ್ ಆ ಒಂದು ಕಂಟೆಂಟ್ನ ನಾವು ಯೂತ್ಸಿಗೆ ಹೇಳಕ್ ಹೊರಟಿದೀವಿ. ಸೊ I think ನೋಡೋಣ ಸರ್, ನಮಗೆ ಇದು ಫಸ್ಟ್ ಶೋ ಆಗಿರೋದ್ರಿಂದ ಇಷ್ಟು ರಿವ್ಯೂ ಸಿಕ್ಕಿದೆ. Waiting for much more.
Sir, ಈ ಶುಕ್ರವಾರ ಏನು ಅನ್ನಿಸ್ತು ಸರ್?
ಅದೇ ಇವತ್ತು ಪ್ರೇಕ್ಷಕರ ಜೊತೆ ನಾನು ಕೂತ್ಕೊಂಡು ಸಿನಿಮಾ ನೋಡಿದ್ದು ಇವತ್ತೆ, ಡಬ್ಬಿಂಗ್ ಟೈಮಲ್ಲಿ ನೋಡಿದೆ ಅಷ್ಟೇ. ಸೊ ಇವತ್ತೊಂದು ಫುಲ್ ಲೆಂತಾಗಿ ಸಿನಿಮಾ ನೋಡಿದೆ ಇವತ್ತು. ಜನದ ರಿಯಾಕ್ಷನ್ ನೋಡ್ತಾ ಇದ್ರೆ ಇಷ್ಟಪಡ್ತಾ ಇದ್ದಾರೆ, ಎಸ್ಪೆಷಲಿ ಸೆಕೆಂಡ್ ಹಾಫು. ಫಸ್ಟ್ ಹಾಫಲ್ಲಿ ಒಂದು ಮೆಸೇಜ್ ಥರ ಹೇಳೋದು ಒಂದು ಕಂಟೆಂಟ್ ಥರ ಬರುತ್ತೆ, ಬಟ್ ಸೆಕೆಂಡ್ ಹಾಫು ಜನಕ್ಕೆ ಇಷ್ಟಪಡ್ತಾ ಇದ್ದಾರೆ. ಸೊ ನೋಡೋಣ, ರೆಸ್ಪಾನ್ಸ್ ನೋಡೋಣ ಯಾವ ಥರ ಇರುತ್ತೆ ಅಂತ.
ಸರ್, ಜನಗಳ ಮಧ್ಯೆ ಕೂತ್ಕೊಂಡು ವಿಜಿಲ್ ಇದೆಲ್ಲ ಹೇಗಿತ್ತು ಸರ್, ಫೀಲ್ ಹೇಗೆ?
ಚೆನ್ನಾಗಿತ್ತು. ನಾನು ಇದ್ರದ್ದು ಗೆಟಪಲ್ಲಿ ಬಂದಾಗ ಸ್ವಲ್ಪ ಸೆಕೆಂಡ್ ಹಾಫಲ್ಲಿ ಗೆಟಪಲ್ಲಿ ಬಂದಾಗ ಸ್ವಲ್ಪ ಮುಖಾಲ ಇದಾದಾಗ ಅವಾಗ ಸ್ವಲ್ಪ ಜನದ ರೆಸ್ಪಾನ್ಸ್ ತುಂಬ ಚೆನ್ನಾಗಿತ್ತು. ಆಮೇಲೆ ದಾಸ್ ಸರ್ಗೆ ನಾನು thanks ಹೇಳಬೇಕು, ಯಾಕಂದ್ರೆ ಆ ಪರ್ಟಿಕ್ಯುಲರ್ ಪೋರ್ಷನ್ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಕೆಲವರು ಒಬ್ರು ಹೇಳ್ತಾ ಇದ್ರು ನಾವು ಅಪ್ಪದು ಚಿತ್ರಲೇಖ ಸಿನಿಮಾದು ಒಂಚೂರು ಒಂದು ಇದು ಬರುತ್ತೆ, ಬಟ್ ಅಂಥ ದೊಡ್ಡ ಇದು ನಾನು ಅಂದರೆ ಕಂಪೇರ್ ಮಾಡೋಕ್ಕಲ್ಲ, ಯಾಕಂದ್ರೆ ಅವರು ಲೆಜೆಂಡ್ರಿ ಆ್ಯಕ್ಟರ್ಸ್ ಆಗಿ ಮಾಡಿರೋದು. ಬಟ್ ನಮ್ಮ ಕೈಲಿ ಆದಷ್ಟು ಒಂದಷ್ಟು ಮಾಡಿದ್ದೀನಿ, ಅದನ್ನು ಜನ ಇಷ್ಟಪಡ್ತಾರೆ.
ಕೇಳಿ ಕೇಳಿ ಕೇಳಿ.
ಓ Darshan sir, okay okay super. Mandya cinema I mean release ಆಗಿರೋದು ಖುಷಿನೇ, ಯಾಕಂದ್ರೆ ನಾವು ಅವಾಗೆಲ್ಲ I think mostly college ಇಲ್ಲ ಕಾಲೇಜ್ ಆದಮೇಲೆ ನಾವು ನೋಡ್ತಾ ಇದ್ದ ಸಿನಿಮಾ. ಸೊ ಇವತ್ತು ರಿಲೀಸ್ ಆಗಿರೋದು ಒಂದು ಖುಷಿನೇ ಅದು. ಆಮೇಲೆ ಇವತ್ತು ನಮ್ಮ cinema release sir, Darshan sir cinema release ಅಂದರೆ ಡೆಫಿನೆಟ್ಲಿ ಒಂದು ಖುಷಿಯಾದ ಒಂದು ವಿಷಯ ಅಂತ.
ಈ ಕಾಲಕ್ಕೆ ಏನು ಬೇಕು ಅದು ನಮ್ಮ ಪ್ರವೀಣ್ ಅವರು ತಗೊಂಡಿದ್ದಾರೆ. ತಪ್ಪು ಮಾಡೋದು ಸಹಜ, ಆದರೆ ತಪ್ಪು ಮಾಡಬಾರದು. ತಪ್ಪು ಮಾಡಿದ್ರೆ ಶಿಕ್ಷೆ ಆಗತ್ತೆ ಅನ್ನೋದು ಒಂದು ಮಾರಲ್ ಕೊಟ್ಟಿದ್ದಾರೆ. ಕಾನೂನು ಹೇಳೋದು ಬೇರೆ, ಅದನ್ನು ಅರ್ಥ ಮಾಡ್ಕೊಳ್ಳೋದು ಬೇರೆ. ನಾವು ಒಬ್ಬ ಹೆಂಡತಿಯಾಗಿ ಕಥೆ ನಾನು ಫುಲ್ ಹೇಳಂಗಿಲ್ಲ. ಅವ್ರು ತಪ್ಪು ಮಾಡಿದಾಳೆ, ರಿಲೀಸ್ ಆಗಕ್ಕೆ ಅವಕಾಶ ಇಲ್ಲ, ಯಾಕಂದರೆ ತಪ್ಪು ಮಾಡಬಾರ್ದು ಅನ್ನೋದನ್ನ praveennaik ಅವರ ಉದ್ದೇಶ. ಗುಡ್ ಎಮೋಷನ್, ಹೀರೋ ತುಂಬ ಚೆನ್ನಾಗಿ ಮಾಡಿದ್ದಾನೆ. ನಮ್ಮ ಅವ್ರು ಹೇಳಿದ ಥರ ಹೀರೋಯಿನ್ ತುಂಬ ಬೋಲ್ಡಾಗಿ ಮಾಡಿದ್ದಾರೆ. ಎಲ್ಲ ಕ್ಯಾರೆಕ್ಟರ್ ಚೆನ್ನಾಗಿದೆ, ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿದೆ.
ಸರ್, ಫ್ಯಾಮಿಲಿ ಬಂದು ನೋಡ್ಬೋದಾ ಸಿನಿಮಾನ ಹೇಗೆ?
ನಮ್ಮಿಷ್ಟ ಅದು. ಈ ಕಾಲದಲ್ಲಿ ಎಲ್ಲ ನೋಡ್ತಾ ಇದ್ದಾರೆ ಇವಾಗ. ಈಗ ಮೊಬೈಲ್ನಲ್ಲಿ ಎಲ್ಲ ಇದೆ, ಅದರಿಂದ ಇದು ನೋಡಬಾರ್ದಂತ ಏನಿಲ್ಲ. ಒಂದು ಮೋರಲ್ ಇದೆ, ಅದರಿಂದ ಎಲ್ಲರೂ ನೋಡ್ಬೋದು. ಬಟ್ is ಒಂದು ಫುಲ್ ಮಸಾಲಾ ಪಿಕ್ಚರು.
Everybody will enjoy. God bless you. Best of luck to Tequila.
ನಮ್ಮ ಧರ್ಮಕೀರ್ತಿ ಅವರು, ನಿಖಿತ ಸ್ವಾಮಿ ಅವರು ಆ್ಯಂಡ್ ಎಲ್ಲ ಟೆಕ್ನಿಷಿಯನ್ನು, ನಮ್ಮ ಕ್ಯಾಮ್ರಾಮ್ಯಾನ್ ದಾಸ್ ಅವರು ಎಲ್ಲ ಸೇರಿ, ಆಮೇಲೆ ನಮ್ಮ ಪ್ರೊಡ್ಯೂಸರ್ ರೆಡ್ಡಿ ಅವರು, ನಮ್ಮ ಸ್ನೇಹಿತರು, ಒಂದು ವಿಭಿನ್ನವಾದ ಒಂದು ಪ್ರಯತ್ನ ಮಾಡಿದ್ದಾರೆ. All the best to all Tequila team, ಒಳ್ಳೇದಾಗಲಿ. ಒಂದು ಮೆಸೇಜ್ ಏನು ಅಂದರೆ ಅತಿ ಆಸೆ ಗತಿ ಕೇಡು ಅಂತ ಆ ಕಂಟೆಂಟ್ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ. ಆಲ್ the best ಎಲ್ಲ.
ಟಕೀಲಾ ಕಿಕ್ ಕೊಡ್ತಾ ಹೇಗೆ ಸರ್? ಕಿಕ್
ಜನ ಹೇಳ್ಬೇಕು ಅದನ್ನು. ಜನ ಪ್ರೇಕ್ಷಕರು ಬಂದು ಆ ಥಿಯೇಟ್ರಲ್ಲಿ ಅದು ನೋಡಿ, ಟಕೀಲಾ ಅನ್ನೋದು ಬಾರಲ್ಲಿ ಕಿಕ್ ಕೊಡುತ್ತೆ, ಥಿಯೇಟ್ರಲ್ಲಿ ಹೆಂಗೆ ಕೊಡುತ್ತೆ ಅಂತ ಬಂದು ನೋಡ್ಬೇಕು.
ಮೊದಲನೇದಾಗಿ ನಮಸ್ತೆ. Dharma keerthiraj ಸರ್, ನಾನು ಮೊದಲು ದಾಸರಳ್ಳಿ ಮಾಡಿದ್ದೆ. ಸೊ ಒಳ್ಳೆ ಆ್ಯಕ್ಟ್ರು. ಟಕೀಲಾ ಒಂದು ಒಳ್ಳೆ ಪ್ರಯೋಗ ಸಿನಿಮಾ, ಭಾಳ ಸಸ್ಪೆನ್ಸ್ ಇದೆ. Kannada ಸಿನಿಮಾ ಓಪನಿಂಗ್ ಇಷ್ಟು ಜನ ಬರ್ತಾ ಇದ್ದಾರೆ ಅಂದರೆ ಒಂಥರ ಖುಷಿ ಆಗ್ತದೆ. ಇಷ್ಟು ಜನ ಓಪನಿಂಗ್ ಬರಬೇಕು, ಓಪನಿಂಗ್ ಬಂದರೆ ಎಲ್ಲರಿಗೂ ಒಂದು ಉತ್ಸಾಹ ಆಗುತ್ತೆ. ಟಕೀಲಾ ಸಿನಿಮಾ ಒಂದು ಡಿಫ್ರೆಂಟ್ ಜಾನರಲ್ಲಿ ಮೂಡಿ ಬಂಥ ಸಿನಿಮಾ. ಒಂಥರ ಸಸ್ಪೆನ್ಸ್ ಆಗಿದೆ. ಒಳ್ಳೆ ಫೋಟೋಗ್ರಫಿ ಇದೆ, ಒಳ್ಳೆ ಸ್ಟೋರಿ ಇದೆ, ಒಳ್ಳೆ ಮಾರಲ್ ಇದೆ. ಅನುಭವ ಡೈರೆಕ್ಟ್ರು ನಮ್ಮ ಪ್ರವೀಣ್ ಸರ್, praveennaik ಅವರು ಭಾಳ ವರ್ಷ ಆದಮೇಲೆ ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಭಾಳ ಖುಷಿ ಆಯಿತು. ಈ ಥರ ಹೊಸ ಹೊಸ ವಿಷಯಗಳು ಪರದೆ ಮೇಲೆ ಬಂದಾಗ ಜನಗಳಿಗೆ ಒಂದು ಡಿಫ್ರೆಂಟ್ ಜಾನರಲ್ಲಿ ಕಾಣುತ್ತೆ. ಟಕೀಲಾ ಒಂದು ಒಳ್ಳೆ ಸುಂದರವಾದ ಒಂದು ಸಸ್ಪೆನ್ಸ್ ಚಿತ್ರ. ದಯಮಾಡಿ ಎಲ್ಲ ನಮ್ಮ Kannada ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಿನಿಮಾ ನೋಡಿ ಗೆಲ್ಲಿಸ್ಬೇಕು. ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ. Thank you.
ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಎಲ್ಲರೂ ನೋಡಿ, ಇವಾಗಿರೋ ಯೂತ್ ನೋಡಿ ತಿಳ್ಕೊಬೇಕು ಏನು ಪ್ರಾಬ್ಲಮ್ ನಡೀತಾ ಇದೆ ಅಂದ್ಬಿಟ್ಟು ಒಳ್ಳೆ ಇದು ಮಾಡಿದ್ದಾರೆ. ಸ್ವಲ್ಪ ಸ್ಲೋ ಹೋದ್ರೂ ಮೆಸೇಜ್ ಒಳ್ಳೆ ಗುಡ್ ಮೆಸೇಜ್.
ಟಕೀಲಾ ಕಿಕ್ ಇತ್ತ ಸರ್?
ಕಿಕ್ಕಾಗಿ ಹಾಳಾಗ್ತಾ ಇರೋದನ್ನ ಬದಲಾಯಿಸೋಕೆ ಒಂದು ಪ್ರಯತ್ನ ಪಟ್ಟಿದ್ದಾರೆ.
ಫಿಲಿಂ ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಮೇಡಮ್. ಹೊಸ ಕಾನ್ಸೆಪ್ಟ್ ತುಂಬ ಚೆನ್ನಾಗಿ ಮಾಡಿದೆ.
ಚೆನ್ನಾಗಿದೆ ಮೇಡಮ್. Kannada ಸಿನಿಮಾ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ.
ಇವತ್ತಿನ ಕಾಲಕ್ಕೆ ಯುವಕರು ಹೇಗಿರಬೇಕು ಅಂತ ಚೆನ್ನಾಗಿ ತೋರಿಸಿದ್ದಾರೆ. Very good.
ಎಲ್ರಿಗೂ ನಮಸ್ಕಾರ. ಎಲ್ರು ಚೆನ್ನಾಗಿದ್ದೀರಾ? ಎಲ್ರು ಚೆನ್ನಾಗಿರ್ಬೇಕು. ಇವತ್ತು ನಮ್ಮ ಟಕೀಲಾ ಸಿನಿಮಾ ರಾಜ್ಯಾದ್ಯಂತ ರಿಲೀಸ್ ಆಗಿದೆ. ಎಲ್ರು ಸಿನಿಮಾನ ಥಿಯೇಟ್ರಲ್ಲಿ ನೋಡಬೇಕು. ಹೊಸ ಹೊಸ ಕಲಾವಿದರು ಬೆಳಿಬೇಕು, Kannada ಸಿನಿಮಾ ರಂಗ ಉಳಿಬೇಕು. ಜೈ ರಂಗಯ್ಯ.
ಟಕೀಲಾ ಕಿಕ್ ಕೊಡ್ತಾ ಸರ್?
ಅಬ್ಬ ಅಬ್ಬ, ನಮ್ಮ ಹೀರೋಯಿನ್ ಮಾಡಿದಾರಣ, ಹಾಟ್ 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 ಆಗಿ ಮಾಡಿದಾರಣ. ಸಿನಿಮಾ ಸೂಪರ್ ಆಗಿದೆ. ಟಕೀಲಾ ಅಂತಂದ್ರೆ ಒಳಗೆ ಹೋದ್ರೆ ನಿಮಗೆ ಫುಲ್ಲು ಹೀಟಾಗ್ಬಿಡುತ್ತಣ್ಣ. ಸಖತ್ತಾಗಿ ನಮ್ಮ ಹೀರೋಯಿನ್ ಆಟ ಆಟ ಮಾಡಿದ್ರಣ್ಣ. ಸಿನಿಮಾ ಸೂಪರ್ ಆಗಿದೆ. ಮತ್ತೊಮ್ಮೆ ಸಿನಿಮಾ ಎಲ್ಲರೂ ನೋಡಬೇಕು ಅಂತ ನಿಮ್ಮೆಲ್ಲರಲ್ಲೂ ನಾ ಕೇಳ್ಕೊಂತೀನಿ. ಜೈ ರಂಗಯ್ಯ.
ತುಂಬ ಅದ್ಭುತವಾಗಿ ನಮ್ಮ ಡೈರೆಕ್ಟರ್ ಸರ್ ಒಬ್ಬರು ತಗೊಂಡೋಗಿದ್ದಾರೆ. ನೋಡಬೇಕು, ಯಾಕೆಂದರೆ ಹಿರಿಯರು ಗಿರಿಯರು ಅಂತ ಬರೋಲ್ಲ. ಇಲ್ಲಿ ಒಂದು ಮೆಸೇಜ್ ಇದೆ, ತಪ್ಪು ಮಾಡಿದ್ರೆ ಯಾವತ್ತೂ ಪಶ್ಚಾತ್ತಾಪ ಪಡಲೇಬೇಕು, ಇವತ್ತಲ್ಲ ನಾಳೆ ಅನ್ನೋದನ್ನು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ.
ಅದರಲ್ಲಿ ಹೀರೋ ಧರ್ಮಕೀರ್ತಿ ಅವರು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಫಸ್ಟ್ ಹಾಫು ಒಂದು ಫನ್ನಿಯಾಗಿದೆ, ಸೆಕೆಂಡ್ ಹಾಫ್ ಒಂದು ಕ್ಯೂರಿಯಾಸಿಟಿ ಕ್ರೈಮ್ ಥರ ಒಳ್ಳೆ ಇಂಟ್ರೆಸ್ಟಿಂಗ್ ಆಗಿದೆ. ಮುಂದೆ ಏನಾಗುತ್ತೆ ಅನ್ನೋದು ಕ್ಯೂರಿಯಾಸಿಟಿ ಸಿಗುತ್ತೆ. ಈ ಸಿನಿಮಾ ಎಲ್ಲರೂ ನೋಡಬೇಕು ಅಂತೇನಿಲ್ಲ, ಅವರ ಇಷ್ಟಪಟ್ಟು ನೋಡುವಂಥದ್ದು. ಒಳ್ಳೆ ಮೆಸೇಜ್ ಇದೆ. ತಪ್ಪು ಮಾಡಿದರೆ ಅನುಭವ ಕೆಟ್ಟದ್ದು, ಪಶ್ಚಾತ್ತಾಪ ಪಟ್ಟೇ ಪಡ್ತಾರೆ. ಈ ಸಿನಿಮಾಕ್ಕೆ ಆಲ್ the best ಹೇಳ್ಬೋದು.
ಅಂದರೆ ಯಾವುದೇ ಕಾರಣಕ್ಕೂ ಮನುಷ್ಯ ಏನೇ ಮಾಡಬೇಕಾದ್ರೂ ಕೂಡ ಸ್ವಲ್ಪ ತಿಳಿದು ಮಾಡಬೇಕು ಅನ್ನೋದನ್ನು ಈ ಸಿನಿಮಾ ನೋಡಿ ಕಲ್ತ್ಕೋಬೇಕು. ತುಂಬ ಚೆನ್ನಾಗಿದೆ. Best of luck.
Sir, Tequila cinema ಒಂದು ಕನ್ನಡಿಗರಿಗೆ ಕಿಕ್ ಕೊಡ್ತಿದೆ ಅನ್ನೋದ್ರೊಳಗೆ ಯಾವುದೇ ಅನುಮಾನ ಇಲ್ಲ. ಮತ್ತು ನಮ್ಮ Dharma keerthiraj ಸರು ತುಂಬ ಅವ್ರ ತಂದೆನ ನೆನಪಿಸುವಂಥ ಒಂದು ಕೆಲಸ ಈ ಸಿನಿಮಾದಲ್ಲಿ ನಡೆದಿದೆ. ಅವರು ಮಂದಾಕಿನಿ ನೀ ನನ್ನಾಕಿನಿ ಆ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದರು. ಆ ಒಂದು ಇದನ್ನು ಈ ಸಿನಿಮಾದಲ್ಲಿ Dharma keerthiraj ಅವರು ನೆನೆಸ್ತಾರೆ. ಮತ್ತು ನಮ್ಮ director sir praveennaik sir ಅವರು ಒಂದು ಝೆಡ್ ಸಿನಿಮಾ ಆದ ನಂತರ ಒಂದು ಒಳ್ಳೆ ಸಿನಿಮಾ ಕೊಟ್ಟವ್ರೆ ಅಂತಂದರೆ ಕನ್ನಡಿಗರಿಗೆ ಒಂದು ಹೆಮ್ಮೆ ಇದು. ಕನ್ನಡಿಗರು ಬಂದು ನೋಡಬೇಕು, ಥಿಯೇಟ್ರಿಗೆ ಬಂದು ನೋಡಿ ನಿರ್ಮಾಪಕರನ್ನ ಮತ್ತು ನಿರ್ದೇಶಕರನ್ನ ಆಶೀರ್ವದಿಸ್ಬೇಕಂತ ಕೇಳ್ಕೊತೀನಿ.
ಆದರೆ ಜನ ರಿಯಲ್ ಆಗಿ ನಡೀತೈತೆ, ಅದು ನಡೀಬಾರ್ದು ಅನ್ನೋದು ತೋರಿಸಿದ್ದೆ.